ನಮಸ್ತೆ ಎಲ್ಲರಿಗೂ, welcome back to our YouTube channel. ಇವತ್ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ದಾವಣಗೆರೆ ಬೆಣ್ಣೆ ದೋಸೆಗೆ. ಬೆಣ್ಣೆ ದೋಸೆಯ ವಿಶೇಷತೆ ಏನಂದ್ರೆ ಇಲ್ಲಿ ದೋಸೆಗೆ ಪ್ಯೂರ್ ಬೆಣ್ಣೆಯನ್ನ ಬಳಸ್ತಾರೆ. ಯಾರೆಲ್ಲ ಬೆಣ್ಣೆ ಲವರ್ಸ್ ಇದ್ದೀರಾ ಮತ್ತೆ ದೋಸೆ ಲವರ್ಸ್ ಇದ್ದೀರಾ ಅವ್ರಿಗೆಲ್ಲ ಈ ದಾವಣಗೆರೆ ಬೆಣ್ಣೆ ದೋಸೆ ಒಂದು ಬೆಸ್ಟ್ ಹೋಟೆಲ್ ಅಂತಾನೆ ಹೇಳ್ಬೋದು.
ಅದು ಮೋಸ್ಟ್ಲಿ ಚಂದ್ರಳ್ಳಿ ಅವ್ರ ಸೈಡ್ ಇರೋದಮ್ಮ.
ಇನ್ನ ಟೇಸ್ಟ್ ಬಗ್ಗೆ ಹೇಳೋದಾದ್ರೆ ಟೇಸ್ಟ್ ಅಂತೂ ತುಂಬಾನೇ ಸಖತ್ತಾಗಿರುತ್ತೆ. ಒಂದ್ಸಲ ನೀವೇನಾದ್ರೂ ಟೇಸ್ಟ್ ಮಾಡಿದ್ರಿ ಅಂತ ಹೇಳಿದ್ರೆ ಪದೇ ಪದೇ ಹುಡ್ಕೊಂಡಂತೂ ಬರೋದ್ರಲ್ಲಿ ಎರಡ್ ಮಾತೇ ಇಲ್ಲ.
ಅವರು ರೋಡಿಗೆಲ್ಲ ಹಾಕ್ಬಿಡ್ತೀನಿ. ಸುಮ್ಮನೆ ನೋಡಿ ಮಾತಾಡ್ತಿದ್ದಾರೆ.
ಈಗ ನಾವು ಬಂದಾಯ್ತು ದಾವಣಗೆರೆ ಬೆಣ್ಣೆ ದೋಸೆ ಹತ್ರ.
ಏನು ಮಾತಾಡ್ತಾ ಇಲ್ಲ.
ಈಗ ಹೋಟೆಲ್ ಒಳಗೆ ಕರ್ಕೊಂಡು ಹೋಗ್ತೀನಿ. ದಾವಣಗೆರೆ ಬೆಣ್ಣೆ ದೋಸೆ ಹೇಗಿರುತ್ತೆ ಅಂತ ನೀವೇ ನೋಡಿ ಬನ್ನಿ.
ಮೂರು ಸೆಟ್ಟು, ಎರಡು ಬೆಣ್ಣೆ ದೋಸೆ ಪಾರ್ಸಲ್.
ಪಾರ್ಸಲ್.
ಈ ಹೋಟೆಲ್ನ ಇನ್ನೊಂದು ವಿಶೇಷತೆ ಏನಂತ ಹೇಳಿದ್ರೆ ನೋಡಿ, ಸೌದೆ ಒಲೆಯಲ್ಲಿ ಮಾಡೋದು, ಹಾಗಾಗಿ ಇದರ ಟೇಸ್ಟ್ ಇನ್ನ ಕೂಡ ಡಬಲ್ ಆಗಿರುತ್ತೆ. ಈಗ ನೋಡಿ ಎಷ್ಟು ಬೆಣ್ಣೆಯನ್ನ ಬಳಸ್ತಾರೆ ದೋಸೆಗೆ ಅಂತ.
ಆದ್ರೂ ಸ್ಟಾರ್ಟಿಂಗ್ ಟ್ರಬಲ್ ಅಮ್ಮ.
ಏನಂಟಿ ವಿಡಿಯೋ ಮಾಡ್ತಾರೆ.
ಕರೆಕ್ಟಾಗ ಕರೆಂಟ್.
ಬೆಣ್ಣೆ ಬೋಂಡ
ಹಾ,
ಅಣ್ಣಿ ತಿನ್ನಿ.
ಅದು ಒಂದಿಲ್ಲ, ಮೂರು ಪಾರ್ಸಲ.
ಇಲ್ಲ, ಎಲ್ಲ ಪಾರ್ಸಲ್.
ಅದೇ
ಒಬ್ರದ್ದು ಒಂದು ಬೇಡ, ಆಮೇಲೆ ತಿನ್ನಂತೆ.
ಅಲ್ಲೇ ಬರ ಬರ, ನೀನ್ ಈ ಕಡೆ ಬರ, ಈ ಕಡೆ ಬರ ಬನ್ನಿ.
ಇಡಿಲ್ಲ, ಓಕೆ ಬೇಡ.
ಅಲ್ಲ, ಬಾರ ಇಲ್ಲಿ ನಿಂತ್ಕೊ, ಬರ, ಬರ, ನೀನ್ ಮಾತಾಡು.
ಏ, ನೀನು
ಅಲ್ಲಿ ಬರೋಣ ಯಾರು?
ಚೆನ್ನಾಗೈತಲ್ಲ, ನನ್ನ ಕರ್ಕೊಂಡು ಹೋಗೋದು. ಬೇಡ.
ಈಗ
ಆ ಬೆಣ್ಣೆ ಬೇಕಾದ್ರೆ ಹೊಡಿತೀನಿ ದೋಸೆ.
ಯಾವುದು ಸರ್?
ಈಗ ಎರಡು ಬೆಣ್ಣೆ.
ಒಂದು ಎರಡು ಬೆಣ್ಣೆ ಇದಾ ಅಕ್ಕ? ಇದೊಂದು ತೋರಿ ಕೊಡಕ.
ಸಿಂಗಲ್ ಇಡ್ಲಿ ಕಟ್ಟಿ ನೋಡಿ. ಸಿಂಗಲ್ ಎರಡು ಡಬಲ್ ಚಟ್ನಿ ಇಲ್ಲದ. ಹಾ, ಆ ಕಡೆ ಇಟ್ಕೊಳ್ಳಿ. ಅದು ಹಾಕ್ತೀನಿ.
ನಾಲ್ಕು ಸೆಟ್ ಮತ್ತೇನು?
ಇವ್ರದ್ದು ಒಂದು ಸೆಟ್ ಕೊಡಿ, ಅವ್ರು ಮೂರು ಸೆಟ್, ಎರಡು ಬೆಣ್ಣೆ.
ಇದು ಸ್ವಲ್ಪ ಡಿಸೈಡ್.
ತಿಂತೀನಿ.
ಸರ್ ತೇಜು ಅಂತ.
ಹಾಂ ಸರ್, ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ ಬೆಣ್ಣೆ ದೋಸೆ?
ಸರ್ ಹನ್ನೊಂದು ವರ್ಷ ಆಯ್ತು ಸರ್.
ಹಾಂ.
ಸರ್ ದೋಸೆ ಚೆನ್ನಾಗಿರುತ್ತೆ, ಇಲ್ಲಿ ತಟ್ಟೆ ಇಡ್ಲಿ ಇರುತ್ತೆ, ರೈಸ್ ಬಾತ್ ಇರುತ್ತೆ, ಬೋಂಡ, ಮತ್ತೆ ಮಧ್ಯಾಹ್ನ ಅನ್ನ ಸಾಂಬಾರು ಮಾಡ್ತೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ದೋಸೆ ಎಲ್ಲ ಚೆನ್ನಾಗಿರುತ್ತೆ, ಮಸಾಲೆ ದೋಸೆ ಭಾಳ ಓಡುತ್ತೆ ಇಲ್ಲಿ ಸರ್.
ಹಾಂ ಸರ್.
ಬೆಳಗ್ಗೆ ಏಳುವರೆಯಿಂದ ರಾತ್ರಿ ಎಂಟುವರೆ ಸರ್.
ಹಾಂ.
ಸರ್ ಮಸಾಲೆ ಅರವತ್ತು ರೂಪಾಯಿ, ಬೆಣ್ಣೆ ದೋಸೆ ಐವತ್ತೈದು, ಈರುಳ್ಳಿ ಎಲ್ಲ ಈರುಳ್ಳಿ ಮತ್ತೆ ಓಪನ್ ಅರವತ್ತೈದು.
ಹಾಂ ಸರ್. ಹಾಂ. Okay sir.
ಇವ್ರು ನಮ್ಮ ಬ್ರದರು ದೋಸೆ ಭಟ್ರು ಇವರು ಶರತ್ ಅಂತ, ಇವರು ನೀಲಮ್ಮ ಅಂತ, ಅವರು ಜಯಮ್ಮ ಅಂತ, ಅವರು ಓನರು ನಮ್ಮ ಫಾದರು ಶರಣಪ್ಪ ಅಂತ.
ಶರಣಪ್ಪ ಅಂತ. ಹಾಂ ಸರ್.
ಏನೋ ಆಯ್ತು ಮನೆದು?
ನಾಲ್ಕು ಇಡ್ಲಿ ಪಾರ್ಸಲ್ ಮಾಡು. ನಾಲ್ಕು ಇಡ್ಲಿ ಒಂದೂವರೆ ರೈಸ್.
ಹಾ, ತುಂಬ ವೇಸ್ಟ್ ಆಗುತ್ತೆ ಸರಿ. ನಾಲ್ಕು ಇಡ್ಲಿ ಒಂದೂವರೆ ರೈತ.
ಸರ್, ಇಷ್ಟೊಂದು ಬೆಣ್ಣೆ ಹಾಕ್ತಿರಲ್ಲ, ವರ್ಕೌಟ್ ಆಗುತ್ತಾ?
ಆಗುತ್ತೆ ಸರ್, ರೇಟ್ ಇದೆಯಲ್ಲ.
ಅದಕ್ಕೆ
ಹಾಂ ಸರ್. ಹೌದು, ಬೆಣ್ಣೆ ಎಲ್ಲಿಂದ ತರ್ತೀರಾ ಸರ್? ಅಷ್ಟೊಂದು ಹಾಕ್ತಾ ಇದ್ದೀರಾ, ಇದಕ್ಕೆ ಎಷ್ಟು ಕೆ ಜಿ ಬೇಕಾಗುತ್ತೆ?
ಸರ್, ಡೈಲಿ ಒಂದು ಫೈವ್ ಕೆ ಜಿ ಗಂಟ ಬೇಕಾಗುತ್ತೆ.
ಐದು ಕೆ ಜಿ ಬೆಣ್ಣೆ ಬೇಕು.
ಹಾಂ, ಐದು ಕೆ ಜಿ ಬೇಕು.
ಎಲ್ಲಿಂದ ತರಿಸ್ತೀರಾ ಸರ್ ಅಷ್ಟೊಂದು?
ದಾಸರಳ್ಳಿಯಿಂದ ಬರುತ್ತೆ ಸರ್, ದಾಸರಳ್ಳಿಯಿಂದ ನ್ಯೂಟ್ರಿಲೈಟ್ ಬೆಣ್ಣೆ.
ಸರ್, ದಾಸರಳ್ಳಿಯಿಂದ, ಬೆಂಗಳೂರು ದಾಸರಳ್ಳಿ.
ಹಾಂ, ನ್ಯೂಟ್ರಿಲೈಟ್, ಹೌದು.
ಹಾಂ
ಬೋಂಡ ಅಲ್ವಾ?
ಒಂದು ಬೆಣ್ಣೆ ಹಾಕಿ.
ಅದೇ ಸರ್, ಇದನ್ನ ನಾವು ಸಿಟಿ ಕಡೆ ಮಾರಿದ್ರೆ ಮಾಡಿದ್ರೆ ಬೆಣ್ಣೆ ದೋಸೆನ ಒಂದು ಸೆವೆಂಟಿ ರುಪೀಸ್ ಕೊಡಬೇಕು ಒಂದು ದೋಸೆ.
ಹಾಂ ಸರ್. ಹಾಂ ಸರ್.
ಅಂದರೆ ಅಲ್ಲಿ ಯಾಕಂದರೆ ಬಾಡಿಗೆಗಳು ಜಾಸ್ತಿ ಇರುತ್ತೆ ಸಿಟಿ ಕಡೆ, ಓಕೆನಾ?
ಹಾಂ ಸರ್.
ಇಲ್ಲಿ ಈಗ ಇಪ್ಪತ್ತೇಳು ಸಾವಿರ ರೂಪಾಯಿ ನಮ್ಮ ಬಾಡಿಗೆ.
ಇಪ್ಪತ್ತೇಳು ಸಾವಿರ ಇದೆ ಸರ್, ಇದೇನು ಕಮ್ಮಿ ಆಯಿತಾ?
ಹಾಂ, ಇಪ್ಪತ್ತೇಳು ಸಾವಿರ ಇದೆ.
ಹಾಂ ಹಾಂ, ಇನ್ನೂ ಜಾಸ್ತಿ ಇರುತ್ತೆ.
ಸಿಟಿ ಕಡೆ ಆದರೆ ಇದೇ ಥರ ಇದ್ದರೆ ಒಂದು ಲಕ್ಷ ಹತ್ರ ಹೇಳ್ತಾರೆ, ಇಷ್ಟು ಇಷ್ಟಕ್ಕೆ ಮಾತ್ರ.
ಹಾಂ ಹಾಂ ಸರ್.
ಅದಕ್ಕೋಸ್ಕರ ಬಾಡಿಗೆ ಲೆಕ್ಕಾಚಾರಕ್ಕೆ ಸಿಟಿ ಕಡೆ ಜಾಸ್ತಿ ಮಾಡ್ತಾರೆ.
ಹಾಂ,
ನಾವಿಲ್ಲಿ ಬಾಡಿಗೆ ಲೆಕ್ಕಾಚಾರಕ್ಕೆ ಮಾಮೂಲಿ ನಮ್ದು ಏನು ರೇಟ್ ಇದೆ ಮಾಮೂಲಿ ಕೊಡ್ತಾ ಇದೀವಿ ಅಷ್ಟೇ.
ಓಕೆ
ಸಿಟಿ ಕಡೆ ಆದರೆ ಇದು ಎಪ್ಪತ್ತು ರೂಪಾಯಿ ಕೊಡ್ಬೇಕು ಒಂದು ದೋಸೆ
ಸರ್. ನಾರ್ಮಲಾಗಿ ಡೈಲಿ ಇರುತ್ತಾ?
ಡೈಲಿ.
ಎವ್ರಿ ಡೇ ಇರುತ್ತಲ್ವಾ?
ಹಾಂ, ಎವ್ರಿ ಡೇ ಇರುತ್ತೆ.
Every day. Okay
Teju
ಯಾವುದು ದೋಸೆ?
sir, regular ಆಗಿ ಬರ್ತೀರಾ ನೀವು ದೋಸೆ ತಿನ್ನಕ್ಕೆ?
ಸರಿ ಸರ್, ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ.
ಹಾಂ ಸರ್.
ನಾನು ಆ್ಯಕ್ಚುಲಿ ಮಾಡೋದು ಆ್ಯಕ್ಚುಲಿ ಸುಮಾರು ಸರ್ ಇಲ್ಲಿ ಬಂದಾಗೆಲ್ಲ ಹಳ್ಳಿಗೆ ಹೋಗ್ಬೇಕಂದ್ರೆ ನಾವು ಇಲ್ಲಿ ತಿಂದೇ ಹೋಗ್ತೀವಿ.
ಅದೇ ಎಷ್ಟು?
ಪಾಪ ಒಳ್ಳೆ ಚೆನ್ನಾಗಿ ಮಾಡ್ತಾರೆ.
ಅಂದರೆ
ಈ ಮೂರ್ನಾಲ್ಕು ವರ್ಷದಿಂದ ಬರ್ತಾ ಇದೀವಿ, ಹೋಟ್ಲ್ ಓಪನ್ ಅಂತ ಬರ್ತಾ ಇದೀವಿ.
ಹಾಂ ಸರ್.
ಈ ಲೈನಲ್ಲಿ ಬೆಸ್ಟ್ ಹೋಟ್ಲು ಸರ್, ಚೆನ್ನಾಗಿದೆ.
ಹಾಂ, thanks sir.
ಅಮ್ಮ, ಇದು ಎರಡು ಬೆಣ್ಣೆ ಮೂರು ಸೆಟ್ ಇರೋದೇನಾ?
ಹಾಂ, ಎರಡು ಮೂರು ಚಟ್ನಿ, ಎರಡು ಬೆಣ್ಣೆ ಇರುತ್ತೆ.
ಇವ್ರದೇ ಅಣ್ಣರು.
ಅಮ್ಮ, ತಮ್ಮ ಹೆಸರು?
ಮಧು ಅಂತ.
ಮಧು ಅಂತ.
ಹಾಂ, ಅವ್ರ ವೈಫ್
ನೀವು ಎಷ್ಟು ವರ್ಷದಿಂದ ಮಾಡಿಸ್ತಾ ಇದ್ದೀರಾ?
ಸರ್. ಒಂದು ಸಿಕ್ಸ್ ಇಯರ್ಸ್ ಆಯ್ತು.
ಸಿಕ್ಸ್ ಇಯರ್ಸಿಂದ. ಹೇಗಿದೆ ಎಕ್ಸ್ಪೀರಿಯನ್ಸು?
ಒಂದು ಸೆಟ್
ಓಕೆ, thanks
Teju, ಒಂದು ಸೆಟ್ ಹಾಕಪ್ಪ.
ಒಂದು ಸೆಟ್ ಹಾಕಿಲ್ಲ.
ಹಾಂ,
ಕಾವಣ ನಿಮ್ಮ ಇಡ್ಲಿ ರೈಸ್ ಕಟ್ಟಿದ್ದು ಚಟ್ನಿ ಕಟ್ಟಿಲ್ಲ.
ಮನೆಗೆ ಆಯ್ತಾ? ಶರ್ತಳು
sir. ಒಂದು ಸರ್, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಅಣ್ಣ ಯಾವ್ದು ನಿಮಗೆ ಸೆಟ್ಟ?
ಆರು ತಿಂಗಳಿಂದ.
ಹಾಂ ಸರ್, ಹೇಗಿದೆ ಸರ್ ಟೇಸ್ಟು?
ಪರವಾಗಿಲ್ಲ, ಚೆನ್ನಾಗಿದೆ.
ಹಾಂ, ಓಕೆ.
ಅವ್ರಿಗೆ ಹಾಂ ಚಟ್ನಿ ಸ್ವಲ್ಪ ಕಿರಿ ಚಟ್ನಿ ಹಾಕಮ್ಮ, ರೆಡ್ ಸ್ವಲ್ಪ ಲೈಟ್ ಇರೋ ಅಂತ.
ಚಟ್ನಿ ಏನಕ್ಕೆ?
ಬೋಂಡ ಹಾಕಿ.
ಸರಿ ಸರ್.
ಓಕೆ.
ಎಂತದು ಚಟ್ನಿ ಕಟ್ಬೇಕಾ?
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ನಾನು ಏಳು ಎಂಟು ವರ್ಷದಿಂದ.
ಏಳು ಎಂಟು ವರ್ಷದಿಂದ. ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸರ್, ಒಂದು ನಾಲ್ಕೈದು ವರ್ಷದಿಂದ ಇಲ್ಲೇ.
ನಾಲ್ಕೈದು ವರ್ಷದಿಂದ. ಹೇಗಿದೆ ಟೇಸ್ಟ್, ಹೆಂಗನ್ಸ್ತು?
ಚೆನ್ನಾಗಿ ಮಾಡ್ತಾರೆ.
Okay, thanks. Davanagere ಬೆಣ್ಣೆ ದೋಸೆ ಇದು ಬಂದು Magadi main road near to Tavarekere. ತಾವರೆಕೆರೆಗೆ ಹೆಚ್ಚು ಕಮ್ಮಿ ಒಂದು ಅರ್ಧ ಕಿಲೋಮೀಟ್ರ್ ಇದರಲ್ಲಿದೆ. ಪಕ್ಕದಲ್ಲಿ ಮಾರುತಿ ಜ್ಯೂಸ್ ಆ್ಯಂಡ್ ಕ್ಯಾಂಡಿಮೆಂಟ್ಸ್ ಇದೆ. ಆಪೋಸಿಟು ಅತಿಥಿ ಗಾರ್ಡೇನಿಯಾ. ಹೀಗೋದರೆ ರೈಟ್ ಸೈಡ್ಗೆ ತಾವರೆಕೆರೆ ಬರುತ್ತೆ. ಇಂಡಿಯನ್ ಪೆಟ್ರೋಲ್ ಬಂಕ್ ಇದೆ ನೋಡಿ. ಲೆಫ್ಟ್ ಸೈಡ್ ಹೋದರೆ ಮಾಗಡಿ ರೋಡು, ಓವರಾಲ್ ಮಾಗಡಿ ರೋಡ್ ಅಂತಾರೆ. ಇದು ತಾವರೆಕೆರೆ ರೂಟು, ಸುಂಕದಕಟ್ಟೆ, ಕಾಮಾಕ್ಷಿಪಾಳ್ಯ ಈ ರೂಟ್ ಹೋಗುತ್ತೆ, ಸುಮ್ಮನಹಳ್ಳಿ. ಸೊ ಈ ಥರ ನೋಡಿ, ಬನ್ನಿ, ಟೇಸ್ಟ್ ಮಾಡಿ ನೀವು.